ಪ್ರಯಾಣಿಕರಿಗೆ ಬಿಎಸ್ವೈ ಸರ್ಕಾರದ ಬಿಗ್ ಶಾಕ್ ಈಗ ಆಲ್ರೆಡಿ ಎದುರಾಗಿದೆ. ನಿಮ್ಮ ಜೇಬಿಗೆ ಸಾರಿಗೆ ಇಲಾಖೆ ಕತ್ತರಿಯನ್ನ ಹಾಕ್ತಾ ಇದೆ. ದುಡ್ಡು ಎಷ್ಟಿದೆ ಅಂತ ಪರ್ಸನ್ನ ನೋಡ್ಕೊಂಡು ಬಸ್ ಅನ್ನ ಹತ್ತಬೇಕು. ಯಾಕೆಂದ್ರೆ ಇವತ್ತಿನಿಂದಲೇ ಅದು ಜಾರಿಯಾಗಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಬಸ್ ಪ್ರಯಾಣಿಕರಿಗೆ ಶಾಕಿಂಗ್ ನ್ಯೂಸ್ ಅನ್ನ ಈ ಒಂದು ಸರ್ಕಾರ, ಬಿಜೆಪಿ ಸರ್ಕಾರ ನೀಡಿದೆ. ಇಲ್ಲಿ ಎಷ್ಟು ದುಡ್ಡು ಜಾಸ್ತಿ ಆಗಿದೆ, ಟಿಕೆಟ್ ದರ ಜಾಸ್ತಿ ಆಗಿದೆ, ಎಷ್ಟು ಪರ್ಸೆಂಟ್ ಜಾಸ್ತಿ ಆಗಿದೆ ಅನ್ನೋದನ್ನ ಹೇಳ್ತೀನಿ. ಬಸ್ ಟಿಕೆಟ್ ದರ ಸಿಕ್ಕಾಪಟ್ಟೆ ಏರಿಕೆಯನ್ನ ಮಾಡಲಾಗಿದೆ. ಬಸ್ ಟಿಕೆಟ್ ದರ ಏರಿಕೆಯನ್ನ ಮಾಡಲಾಗಿರುವಂತದ್ದು 6 ವರ್ಷಗಳಲ್ಲೇ ಈ ಒಂದು ಗರಿಷ್ಠ ಏರಿಕೆಯನ್ನ ಮಾಡಲಾಗಿದೆ. ಕೆಎಸ್ಆರ್ಟಿಸಿ ಟಿಕೆಟ್ ದರ ಶೇ.12ರಷ್ಟು ಏರಿಕೆಯನ್ನ ಮಾಡಲಾಗಿರುವಂತದ್ದು. 3 ಸಾರಿಗೆ ನಿಗಮಗಳ ಟಿಕೆಟ್ ದರ ಏರಿಕೆ ಮಾಡಲಾಗಿದೆ. 3 ಕೆಎಸ್ಆರ್ಟಿಸಿ ಸಾರಿಗೆ ನಿಗಮಗಳ ಟಿಕೆಟ್ ದರವನ್ನ ಏರಿಕೆ ಮಾಡಲಾಗಿರುವಂತದ್ದು. ವಾಯುವ್ಯ, ನೈಋತ್ಯ ಸಾರಿಗೆ ಟಿಕೆಟ್ ದುಬಾರಿಯಾಗಿದೆ. ಸದ್ಯಕ್ಕೆ ಬಿಎಂಟಿಸಿ ಬಸ್ ಟಿಕೆಟ್ ದರ ಏರಿಕೆ ಆಗಿಲ್ಲ. ಬಿಎಂಟಿಸಿ ನಿಗಮವನ್ನ ಹೊರತುಪಡಿಸಿ ಉಳಿದಂತ 3 ನಿಗಮಗಳ ಬಸ್ ಟಿಕೆಟ್ ದರವನ್ನ ಏರಿಕೆ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಹೆಚ್ಚಾಗುತ್ತಾ ದರದ ಏರಿಕೆ ಪ್ರಮಾಣ ಅನ್ನೋದನ್ನ ಕಾದ್ ನೋಡ್ಬೇಕು. ನಿಧಾನಕ್ಕೆ ಶಾಕ್ ಕೊಡುತ್ತಾ ಸಾರಿಗೆ ಇಲಾಖೆ ಅನ್ನೋದು ಸದ್ಯಕ್ಕೆ ಎದ್ದಿರುವಂತ ಪ್ರಶ್ನೆ. ಈಗ ಆಲ್ರೆಡಿ ನೋಡ್ತಾ ಇದ್ದೀರಾ, ದಿನನಿತ್ಯದ ವಸ್ತುಗಳ ಬೆಲೆ ಕೂಡ ಏರಿಕೆ ಆಗಿರುವಂತದ್ದು. ಇದರಿಂದ ಪರಿತಪಿಸ್ತಾ ಇದ್ದಾರೆ ಜನಸಾಮಾನ್ಯರು. ಈಗ ಕೆಎಸ್ಆರ್ಟಿಸಿ ನಿಗಮಗಳ ಬಸ್ ಟಿಕೆಟ್ ದರವನ್ನ ಜಾಸ್ತಿ ಮಾಡಿದೆ ಸರ್ಕಾರ, ಆದೇಶವನ್ನ ಹೊರಡಿಸಿರುವಂತದ್ದು. ಶೇ.12ರಷ್ಟು, ಅಂದ್ರೆ 100 ರೂಪಾಯಿಗೆ 12 ರೂಪಾಯಿ ಜಾಸ್ತಿ ಆಗ್ತಾ ಇದೆ. 100 ರೂಪಾಯಿ ಟಿಕೆಟ್ ಇದ್ರೆ ಈಗ 112 ರೂಪಾಯಿ ಅದಕ್ಕೆ ಕೊಡಬೇಕಾಗಿರುವಂತದ್ದು. ಹಳೆ ದರ ಮತ್ತು ಪರಿಷ್ಕೃತ ದರ ಎಷ್ಟಿದೆ ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಇದೀವಿ, ಎಲ್ಲಿಂದ ಎಲ್ಲಿಗೆ ಎಷ್ಟಾಗುತ್ತೆ ಅಂತ. ಮಾಮೂಲಿಯಾಗಿ ಬೆಂಗಳೂರು ಶಿವಮೊಗ್ಗಕ್ಕೆ ಹಳೆ ದರ 267 ರೂಪಾಯಿ ಇತ್ತು, ಈಗ ಅದು 297 ರೂಪಾಯಿ ಆಗಿದೆ. ಇನ್ನ ಬೆಂಗಳೂರು ಹುಬ್ಬಳ್ಳಿಯ ದರ 430 ರೂಪಾಯಿ ಇತ್ತು, ಈಗ 480 ರೂಪಾಯಿ ಆಗಿದೆ.
ಸುಮಾರು 6 ವರ್ಷದಿಂದ ಬಸ್ ದರ ಏರಿಕೆ ಆಗದೇ ಇರತಕ್ಕಂಥದ್ದು. BMTC ಹೊರತುಪಡಿಸಿ 3 ನಿಗಮಗಳ ಬಸ್ ದರವನ್ನು 12% ಇವತ್ತು ಏರಿಕೆ ಮಾಡಬೇಕಂತಕ್ಕಂಥದ್ದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದ್ದೀವಿ. ಬಹುಶಃ ಅದು ನಾಳಿನಿಂದ ಜಾರಿಗೆ ಬರ್ತಿದೆ. ಪ್ರತಿ ವರ್ಷ ಡೀಸೆಲ್ ರೇಟು ಹೆಚ್ಚಿಗೆ ಆಗ್ತಾ ಇರ್ತಕ್ಕಂಥದ್ದನ್ನು ನಾವು ತುಲನೆ ಮಾಡಿದಾಗ 4 ದಿನಗಳಲ್ಲಿ ನಮ್ಮ ಬಸ್ ದರಕ್ಕೆ ಮತ್ತು ವೆಚ್ಚಕ್ಕೆ ವ್ಯತ್ಯಾಸಗಳನ್ನು ನೋಡಿದಾಗ ಬಹಳಷ್ಟು ಇವತ್ತು ಹಾನಿ ಆಗ್ತಾ ಇದೆ. ಸಾರ್ವಜನಿಕರಿಗೆ ಅನಿವಾರ್ಯವಾಗಿ ನಾವು ಭಾರ ಹಾಕ್ತಕ್ಕಂಥದ್ದು ಅನಿವಾರ್ಯ ಆಗಿದೆ. ನಮ್ಮ ನಿಗಮಗಳು ಪ್ರತಿನಿತ್ಯ ನಷ್ಟವನ್ನು ಅನುಭವಿಸಿ ಮುಂದೊಂದು ದಿನಕ್ಕೆ ತೊಂದರೆ ಆಗಬಾರ್ದು ಅಂತಕ್ಕಂಥ ಒಂದು ಮುಂದಾಲೋಚನೆ ಮಾಡಿಕೊಂಡು ಇಲಾಖೆ ಅಧಿಕಾರಿಗಳು ಸುಮಾರು 20% ಹೆಚ್ಚು ಮಾಡಬೇಕು ಅಂತಕ್ಕಂಥ ಬೇಡಿಕೆ ಇಟ್ಟಿದ್ರು. ಅದನ್ನ ನಾವು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂತು ಚರ್ಚೆ ಮಾಡಿ 20% ಬದಲಾಗಿ ಇವತ್ತು 12% ಅದನ್ನ ಹೆಚ್ಚು ಮಾಡಿರ್ತಾರೆ, BMTCಯನ್ನು ಹೊರತುಪಡಿಸಿ.
ನೋಡಿದ್ರೆ ಸಾರಿಗೆ ಸಚಿವ ಲಕ್ಷ್ಮಣ್ ಸವದಿ ಅವರ ಹೇಳಿಕೆಯನ್ನ 20% ಮನವಿಯನ್ನ ಮಾಡಿಕೊಳ್ಳಲಾಗಿತ್ತು. ಸಾರಿಗೆ ನಿಗಮಗಳು ಮನವಿಯನ್ನ ಮಾಡಿಕೊಂಡಿದ್ರು ದರ ಏರಿಕೆಗೆ. ಆದ್ರೆ ಶೇ.12ರಷ್ಟು ದರ ಏರಿಕೆಯನ್ನ ಮಾಡಲಾಗಿದೆ BMTCಯನ್ನ ಹೊರತುಪಡಿಸಿ ಅಂತ ಅವರು ಸ್ಪಷ್ಟವಾಗಿ ತಿಳಿಸಿರುವಂತದ್ದು. ಸಾರ್ವಜನಿಕರಿಗೆ ಇದರ ಹೊರೆ ಬೀಳ್ತಾ ಇದೆ, ಯಾಕೆಂದ್ರೆ 6 ವರ್ಷಗಳಿಂದ ನಾವು ದರದ ಏರಿಕೆಯನ್ನ ಮಾಡಿರ್ಲಿಲ್ಲ, ಈಗ ದರದ ಏರಿಕೆಯನ್ನ ಮಾಡ್ತಾ ಇದ್ದೇವೆ ಅಂತ ಸಾರಿಗೆ ಸಚಿವ ಲಕ್ಷ್ಮಣ್ ಸವದಿ ಅವರು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಸೊ ನಿಮಗೆ ತೋರಿಸ್ತಾ ಇದೀವಿ ಹಳೆಯ ದರ ಎಷ್ಟಿತ್ತು ಮತ್ತೆ ಈಗ ಪರಿಷ್ಕೃತ ಆಗಿರುವಂತ ದರ ಎಷ್ಟಾಗಿದೆ ಅಂತ. ಬೆಂಗಳೂರಿಂದ ಶಿವಮೊಗ್ಗ 267 ರೂಪಾಯಿ ಇತ್ತು ಹಳೆ ದರ, ಪರಿಷ್ಕೃತ ದರ ಈಗ 297 ರೂಪಾಯಿ ಆಗಿರುವಂತದ್ದು. ಬೆಂಗಳೂರು ಮಂಗಳೂರು 356 ರೂಪಾಯಿ ಇತ್ತು, ಈಗ 394 ರೂಪಾಯಿ ಆಗಿದೆ. ಇನ್ನು ಹುಬ್ಬಳ್ಳಿಯಿಂದ ನಮ್ಮ ಪ್ರತಿನಿಧಿ ಪರಶುರಾಮ್ ತಹಶೀಲ್ದಾರ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಪರಶುರಾಮ್, ನೋಡ್ತಾ ಇದೀವಿ ನಿನ್ನೆ ರಾತ್ರಿಯಿಂದಲೇ ದರ ಏರಿಕೆ ಆಗಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಎಷ್ಟೆಷ್ಟು ದರ ಏರಿಕೆ ಆಗಿದೆ ಅಲ್ಲಿ, ಇನ್ನ ಜನಸಾಮಾನ್ಯರು ಅಲ್ಲಿ ಯಾವ ರೀತಿಯಾಗಿ ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದಾರೆ ದರ ಏರಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ? ನಮ್ಮ ಪ್ರತಿನಿಧಿಯ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಇಲ್ಲಿ ಹುಬ್ಬಳ್ಳಿಯಿಂದ ಬೆಂಗಳೂರಿಗೆ 430 ರೂಪಾಯಿ ಇತ್ತು ಹಳೆ ದರ, ಈಗ 480 ರೂಪಾಯಿ ಆಗಿದೆ. ಅಂದ್ರೆ ಪ್ರತಿ 100 ರೂಪಾಯಿಗೆ 12 ರೂಪಾಯಿ ಜಾಸ್ತಿ ಆಗಿರುವಂತ ಹಿನ್ನೆಲೆಯಲ್ಲಿ ಅದರ ಡಿಫರೆನ್ಸ್ ಅನ್ನ ಗಮನಿಸ್ತಾ ಇದ್ರೆ ಸುಮಾರು 50 ರೂಪಾಯಿಗೂ ಹೆಚ್ಚಿನ ದರ ಏರಿಕೆ ಆಗಿರುವಂತದ್ದು 400 ರೂಪಾಯಿ ಅಂತ ಬಂದಂತ ಸಂದರ್ಭದಲ್ಲಿ ಈ ಒಂದು ದರದ ಹೊರೆ ಬರೆ ಈಗ ಜನಸಾಮಾನ್ಯರ ಮೇಲೆ, ಪ್ರಯಾಣಿಕರ ಮೇಲೆ ಸರ್ಕಾರ ಹಾಕಿರುವಂತದ್ದು. ಇನ್ನು ಬಜೆಟ್ ಮಂಡನೆಗೆ ಕೆಲವೇ ದಿನಗಳು ಮಾತ್ರ ಬಾಕಿ ಉಳಿದಿದೆ. ಅದಕ್ಕೂ ಮೊದಲೇ ಈಗ ದರ ಏರಿಕೆಯ ಶಾಕ್ ಅನ್ನ ನೀಡಿದೆ BSY ಸರ್ಕಾರ. ಮತ್ತೊಮ್ಮೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ನಮ್ಮ ಪ್ರತಿನಿಧಿ ಪರಶುರಾಮ್. ಎಸ್ ಪರಶುರಾಮ್, ಅಲ್ಲಿನ ಜನಸಾಮಾನ್ಯರು ಏನ್ ಹೇಳ್ತಾ ಇದ್ದಾರೆ ಈ ಒಂದು ದರ ಏರಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತ? ಇನ್ನು ಯಾವ ರೀತಿಯಾಗಿ ಅಲ್ಲಿ ದರ ಏರಿಕೆ ಆಗಿದೆ ಟಿಕೆಟ್ ನ ದರ?
ಪೃಥ್ವಿರಾಜ್, ಈಗಾಗಲೇ ಕಳೆದ ರಾತ್ರಿಯಿಂದಲೇ ಶೇ.12ರಷ್ಟು ಟಿಕೆಟ್ ದರವನ್ನ ಏರಿಸಿ ಸರ್ಕಾರ ಆದೇಶ ಹೊರಡಿಸಿರುವುದರಿಂದಾಗಿ ಯಾವ ಬಸ್ಗಳು ಡಿಪೋದಿಂದ ಹೊರಗಡೆ ಬರ್ತಾ ಇದ್ದಾವೋ ಅವುಗಳಲ್ಲಿ ಪ್ರತಿಯೊಂದರಲ್ಲಿಯೂ ಕೂಡ ಟಿಕೆಟ್ ದರವನ್ನ ಅಪ್ಡೇಟ್ ಮಾಡಿಯೇ ಹೊರಗೆ ಕಳಿಸ್ತಾ ಇರೋದ್ರಿಂದಾಗಿ ಹೊರಗಡೆ ಹೋಗುವಂತಹ ಬಸ್ಗಳಿಗೂ 12% ಏರಿಕೆ ಬಿಸಿ ತಡ್ತಾ ಇದೆ. ಈಗಾಗಲೇ ವಾಯುವ್ಯ karnataka ರಸ್ತೆ ಸಾರಿಗೆ ಸಂಸ್ಥೆಯ ವ್ಯಾಪ್ತಿಯಲ್ಲಿ ಸುಮಾರು 22,000ಕ್ಕೂ ಅಧಿಕ ನೌಕರರು ಕೆಲಸ ಮಾಡ್ತಾರೆ. ಜೊತೆಗೆ 4,800ಕ್ಕೂ ಅಧಿಕ ಬಸ್ಗಳು ಈ ಒಂದು ಸಾರಿಗೆ ನಿಗಮದಲ್ಲಿ ಇದಾವೆ. ಹೀಗಾಗಿ ಕಳೆದ 6 ವರ್ಷಗಳಿಂದ ಇಲ್ಲಿ ದರ ಏರಿಕೆ ಮಾಡಿರಲಿಲ್ಲ. ಆದ್ರೆ ನಿರಂತರವಾಗಿ ಡೀಸೆಲ್ ಕೂಡ ಹೆಚ್ಚಳವಾಗ್ತಾ ಇತ್ತು ಮತ್ತು ಸಾರಿಗೆ ಸಂಸ್ಥೆಯ ಸಿಬ್ಬಂದಿಯ ವೇತನ ಕೂಡ ಹೆಚ್ಚಾಗ್ತಾನೆ ಬರ್ತಾ ಇದೆ. ಹೀಗಾಗಿ ಈ ಒಂದು ದರ ಏರಿಕೆ ತೀರಾ ಅನಿವಾರ್ಯವಾಗಿತ್ತು ಅನ್ನುವಂತಹ ಕಾರಣವನ್ನ ಏನು ನಿಗಮದ ಒಂದು ಅಧ್ಯಕ್ಷರು ಮತ್ತು ವ್ಯವಸ್ಥಾಪಕರು ಹೇಳ್ತಾ ಇದ್ದಾರೆ. ಈ ಕುರಿತು ಸುಮಾರು 20% ದರ ಏರಿಕೆ ಮಾಡಬೇಕು ಎನ್ನುವಂತಹ ಸರ್ಕಾರದ ಎದುರುಗಡೆ ಪ್ರಸ್ತಾವನೆಯನ್ನು ಇವರು ಕಳಿಸಿದ್ರು. ಆದರೆ 12%, 12ರಷ್ಟು ಮಾತ್ರ ಈಗಾಗಲೇ ಏರಿಕೆ ಆಗಿರುವುದರಿಂದಾಗಿ ಸಾಕಷ್ಟು ಸ್ವಲ್ಪ ನಷ್ಟದಲ್ಲಿರುವಂತಹ ಸಂಸ್ಥೆಗೆ ರಿಲೀಫ್ ಸಿಗ್ತದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈಗಾಗಲೇ ಏನು ಡೀಸೆಲ್ ದರ ಏರಿಕೆ ಆಗ್ತಾ ಇದೆ. ಪ್ರತಿ ಏನು ನಿತ್ಯ ಕೋಟ್ಯಾಂತರ ರೂಪಾಯಿ ನಷ್ಟದಲ್ಲಿ ಈ ಒಂದು ಸಂಸ್ಥೆ ಸಾಗ್ತಾ ಇದೆ. ಇನ್ನೊಂದೆಡೆ ವಾಯುವ್ಯ karnataka ರಸ್ತೆ ಸಾರಿಗೆ ಸಂಸ್ಥೆಯ ವ್ಯಾಪ್ತಿಯಲ್ಲಿ BRTS bus ಸೇವೆ ಕೂಡ ಆರಂಭವಾಗಿದೆ. ಹುಬ್ಬಳ್ಳಿ ಧಾರವಾಡ ಮಧ್ಯದಲ್ಲಿ ಈ ಒಂದು ಸಾರಿಗೆ ಸಂಸ್ಥೆಯ ಬಸ್ಗಳು ಸೇವೆಯನ್ನ ಸಲ್ಲಿಸ್ತಾ ಇದ್ದಾವೆ. ಇವು ಕೂಡ ಪ್ರತಿ ತಿಂಗಳು 1 ಕೋಟಿ ರೂಪಾಯಿಯಷ್ಟು ನಷ್ಟದಲ್ಲಿಯೇ ಏನು ಸಂಚಾರವನ್ನ ಮಾಡ್ತಾ ಇರುವುದು ಕಂಡು ಬರ್ತಾ ಇತ್ತು. ಇವುಗಳಿಗೂ ಕೂಡ ಈ ಒಂದು ದರ ಏರಿಕೆ ಅನ್ವಯಿಸುವುದರಿಂದಾಗಿ ಇಲ್ಲಿ ಕೂಡ ಸ್ವಲ್ಪ ನಷ್ಟದ ಪ್ರಮಾಣ ತಗ್ಗಬಹುದು ಅನ್ನುವಂತ ವಿಚಾರ ಕಂಡು ಬರ್ತಾ ಇದೆ. ಮತ್ತೊಂದೆಡೆ ಪ್ರಯಾಣಿಕರು ಈ ದರ ಏರಿಕೆಗೆ ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏಕಾಏಕಿ ಇಷ್ಟು ಪ್ರಮಾಣದಲ್ಲಿ ದರ ಏರಿಸಿದರೆ ಹೇಗೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಹುಬ್ಬಳ್ಳಿಯಿಂದ ಏನು ಧಾರವಾಡ ಮಾರ್ಗವಾಗಿ ಬೆಳಗಾವಿಗೆ ತೆರಳುವಂತಹ ಬಸ್ಗಳಾಗಿರ್ಬೋದು, ಹಾವೇರಿ ಗದಗ ಭಾಗಕ್ಕೆ ತರುವಂತಹ ಬಸ್ಗಳಾಗಿರ್ಬೋದು, ಜೊತೆಗೆ ಬೆಂಗಳೂರಿಗೆ ತೆರಳುವಂತಹ ಬಸ್ಗಳು. ಬೆಂಗಳೂರಿನ ಕೆಂಪು ಬಸ್ಸಿನ ದರ 430 ಇತ್ತು, ಈಗ ಅದು 52 ರೂಪಾಯಿಯಷ್ಟು ಹೆಚ್ಚಳವನ್ನು ಕಾಣ್ತಾ ಇದೆ.
Okay
ಜೊತೆಗೆ ಲಾಂಗ್ ರೂಟ್ ಬಸ್ಗಳಲ್ಲಿ ಇದಾವೆ, ಅವುಗಳಲ್ಲಿ ಸಂಚರಿಸುವಂತಹ ಪ್ರಯಾಣಿಕರಿಗೆ ಕೂಡ ಈ ದರ ಏರಿಕೆ ಬಿಸಿ ಸಾಕಷ್ಟು ಹೆಚ್ಚಾಗಿ ತಟ್ತಾ ಇದೆ ಅಂತಾನೆ ಹೇಳ್ಬೋದು Prithviraj.
okay okay, thank you Parashuram ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎರಡನೇ ಬಿಗ್ ಬ್ರೇಕಿಂಗ್ ನ್ಯೂಸ್ ನಿಮ್ಮ ಮುಂದೆ. ದಿಲ್ಲಿ ದಳ್ಳೂರಿಗೆ ಅಮಾಯಕರು ಬಲಿ. ರಾಜಧಾನಿಯಲ್ಲಿ ಸಿಎ ಕಿಚ್ಚು ಹಚ್ಚಿದ್ಯಾರು? ದೇಶದ ಮಾನ ಕಳೆಯುವಂತ ಷಡ್ಯಂತ್ರ ನಡೀತಾ ದಿಲ್ಲಿ ದಳ್ಳೂರಿ. ಸಿಎ ಮತ್ತು ಎನ್ಆರ್ಸಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಕಿಚ್ಚಿಗೆ ದೆಹಲಿ ಧಗಧಗಿಸ್ತಾ ಇದೆ. ವಾಹನಗಳಿಗೆ ಬೆಂಕಿ ಹಚ್ಚಲಾಗ್ತಾ ಇರುವಂತದ್ದು, ಕಲ್ಲೇಟು ಬೀಳ್ತಾ ಇದೆ, ಗಲಭೆಯನ್ನ ಸೃಷ್ಟಿ ಮಾಡಲಾಗಿದೆ. ದೆಹಲಿಯಲ್ಲಿ ಕಂಡಲ್ಲಿ ಗುಂಡಿಕ್ಲಿಕ್ಕೆ ಆದೇಶವನ್ನ ತರಲಾಗಿದೆ. ಯಾಕೆಂದ್ರೆ ಪರಿಸ್ಥಿತಿ ನಿಯಂತ್ರಣಕ್ಕೆ ಸಿಗದಂತ ಹಿನ್ನೆಲೆಯಲ್ಲಿ ದೆಹಲಿಯಲ್ಲಿ ಕಂಡಲ್ಲಿ ಗುಂಡಿಕ್ಲಿಕ್ಕೆ ಆದೇಶವನ್ನ ಹೊರಡಿಸಲಾಗಿದೆ. ಅದು ಕರೆಕ್ಟ್ ಆಗಿ ಅಮೆರಿಕದ ಅಧ್ಯಕ್ಷ ಬಂದಂತಹ ಸಂದರ್ಭದಲ್ಲಿ ಈ ಒಂದು ಗಲಭೆಗಳು ಜಾಸ್ತಿ ಆಗಿದೆ. ಗಲಭೆಗೆ ಈವರೆಗೂ 16 ಜನ ಸಾವನ್ನಪ್ಪಿದ್ದಾರೆ. ಗಲಭೆಯಲ್ಲಿ 24 ಜನರ ಪರಿಸ್ಥಿತಿ ಗಂಭೀರವಾಗಿರುವಂತದ್ದು. ಆಂಬುಲೆನ್ಸ್ಗಳಿಗೂ ಕೂಡ ಉದ್ರಿಕ್ತರು ಬೆಂಕಿಯನ್ನು ಹಚ್ತಾ ಇದ್ದಾರೆ. ಆಂಬುಲೆನ್ಸ್ಗಳು ಕೂಡ ಬಂದಂತಹ ಸಂದರ್ಭದಲ್ಲಿ ಕೆಲವರನ್ನ ಆಂಬುಲೆನ್ಸ್ ನಲ್ಲಿ ಕರೆದುಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಆಂಬುಲೆನ್ಸ್ಗೆ ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡಲಾಗಿದೆ. ಮಾರಕಾಸ್ತ್ರಗಳನ್ನ ಹಿಡಿದು ರೌಡಿಗಳಂತೆ ವರ್ತನೆಯನ್ನ ಮಾಡಲಾಗಿದೆ. ಖಾಕಿ ಮೇಲೆ ಉದ್ರಿಕ್ತರಿಂದ ಆಸಿಡ್ ದಾಳಿ ಕೂಡ ಮಾಡಲಾಗಿರುವಂತದ್ದು. ದೆಹಲಿಯ 8 ಸ್ಥಳಗಳಲ್ಲಿ ಕರ್ಫ್ಯೂ ಅನ್ನ ಜಾರಿ ಮಾಡಲಾಗಿದೆ. 8 ಸ್ಥಳಗಳಲ್ಲಿ ದೆಹಲಿಯಲ್ಲಿ ಕರ್ಫ್ಯೂ ಅನ್ನ ಜಾರಿ ಮಾಡಲಾಗಿದೆ. ಅಂದ್ರೆ ಕಂಡಲ್ಲಿ ಗುಂಡಿಕ್ಕುವಂತ ಆದೇಶವನ್ನ ನೀಡಲಾಗಿದೆ. ಪರಿಸ್ಥಿತಿ ನಿಯಂತ್ರಿಸಲಿ ಅಂತಾನೆ ಸೇನೆಯ ಎಂಟ್ರಿ ಕೂಡ ಕೊಡ್ಲಾಗಿರುವಂತದ್ದು. ಇಲ್ಲಿ ಸೇನೆ ಕೂಡ ಎಂಟ್ರಿಯನ್ನ ಕೊಟ್ಟಿದೆ. ಪೊಲೀಸರ ಜೊತೆ ಕೈ ಜೋಡಿಸಿದೆ ಸೇನಾ ಪಡೆ ಕೂಡ. ದೆಹಲಿಯಲ್ಲಿ ಈಗ ಭಯದ ವಾತಾವರಣ ನಿರ್ಮಾಣವಾಗಿರುವಂತದ್ದು. ಯಾಕೆಂದ್ರೆ ದೆಹಲಿಯಲ್ಲಿ ಈ ಒಂದು ಗಲಭೆಗೆ 16 ಜನ ಸಾವನ್ನಪ್ಪಿದ್ದಾರೆ 2 ದಿನದಲ್ಲಿ. ಪರ ಮತ್ತು ವಿರೋಧದ ಗಲಭೆ ಇದು. CA ಪರವಾಗಿ ಒಂದ್ ಕಡೆ ಅಂದ್ರೆ ಹೋರಾಟವನ್ನ ಮಾಡ್ತಿದ್ರು, ವಿರೋಧವಾಗಿ ಕೂಡ ಹೋರಾಟ ನಡೀತಾ ಇದ್ದು ಅದು ಗಲಭೆಗೆ ಕಾರಣವಾಗಿದೆ. ಇನ್ನ ಗಲಭೆ ನಿಯಂತ್ರಣಕ್ಕೆ ಕೇಂದ್ರ ಸರ್ಕಾರ ಸಾಹಸವನ್ನ ಪಡ್ತಾ ಇದೆ. ಅಂದ್ರೆ ಹರಸಾಹಸವನ್ನ ಪಡ್ತಾ ಇರುವಂತದ್ದು. ಇಲ್ಲಿ ದಿಲ್ಲಿಗೆ ಸ್ಪೆಷಲ್ ಪೊಲೀಸ್ ಕಮಿಷನರ್ ಅನ್ನ ನೇಮಕ ಮಾಡಲಾಗಿದೆ. ದಿಲ್ಲಿಗೆ ಸ್ಪೆಷಲ್ ಪೊಲೀಸ್ ಕಮಿಷನರ್ ಅನ್ನ ನೇಮಕ ಮಾಡಲಾಗಿರುವಂತದ್ದು. ಇಂದು ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಹಾಗೆ ಪರೀಕ್ಷೆಗಳನ್ನ ಕೂಡ ಮುಂದೂಡಲಾಗಿರುವಂತದ್ದು. ನಿಮ್ಗೆ ದೃಶ್ಯ ನಂಬರ್ 1 ತೋರಿಸ್ತಾ ಇದೀವಿ. ಪೆಟ್ರೋಲ್ ಬಂಕಿಗೆ ಬೆಂಕಿ ಹಚ್ಚಲಾಗಿರುವಂತ ಒಂದು ದೃಶ್ಯಾವಳಿಗಳು ಸೆರೆಯಾಗಿದೆ. ಆ ದೃಶ್ಯಾವಳಿಯನ್ನ ಗಮನಿಸ್ತಾ ಇದ್ದೀರಾ ನೀವು ಕೂಡ. ದೃಶ್ಯ ನಂಬರ್ 2, ಮನೆ ಮತ್ತು ಪೊಲೀಸ್ ವಾಹನಗಳಿಗೆ ಬೆಂಕಿಯನ್ನ ಹಚ್ಚಲಾಗಿದೆ. ಮನೆಗಳಿಗೆ ಕೊಳ್ಳಿ ಇಟ್ಟಿದ್ದಾರೆ. ಪೊಲೀಸ್ ವಾಹನಗಳನ್ನ ಕೂಡ ಪೊಲೀಸ್ ವಾಹನಗಳಿಗೂ ಬೆಂಕಿಯನ್ನ ಹಚ್ಚಲಾಗಿರುವಂತದ್ದು. ನೋಡ್ತಿದ್ದಂತೆ ನಿನ್ನೆ ಪೇದೆ ರತನ್ ಲಾಲ್ ಕೀಚಕರ ಕೃತ್ಯಕ್ಕೆ ಬಲಿಯಾಗಿದ್ದಾರೆ. ಪೊಲೀಸ್ ಪೇದೆ ಅವರು ಆ CA ಕಿಚ್ಚಿಗೆ ಬಲಿಯಾಗಿರುವಂತದ್ದು. ಇದು ಬೆಂಕಿ ಹಚ್ಚಿರುವಂತ ದೃಶ್ಯಾವಳಿಗಳನ್ನ ನಿಮ್ಗೆ ತೋರಿಸ್ತಾ ಇದ್ವಿ, ಯಾವ ರೀತಿಯಾಗಿ ಗಲಭೆ ಉಂಟಾಗಿದೆ ದಿಲ್ಲಿಯಲ್ಲಿ ಅಂತ. ದೃಶ್ಯ ನಂಬರ್ 3 ತೋರಿಸ್ತೀನಿ ನಿಮ್ಗೆ. ಕಲ್ಲು, ದೊಣ್ಣೆ, ರಾಡ್ಗಳಿಂದ ಹಲ್ಲೆಯನ್ನ ಮಾಡಲಾಗಿದೆ. ಯಾವ ರೀತಿಯಾಗಿ ಒಂದು ಗುಂಪು ಮತ್ತೊಂದು ಗುಂಪನ್ನ ಅಟ್ಟಾಡ್ಸ್ಕೊಂಡು ಹೋಗಿ ನಂತರ ಅವರ ಮೇಲೆ ಹಲ್ಲೆಯನ್ನ ಮಾಡ್ಲಾಗ್ತಾ ಇದೆ ಅನ್ನುವ ದೃಶ್ಯಾವಳಿಯನ್ನ ಕೂಡ ಗಮನಿಸ್ತಾ ಇದ್ದೀರಾ. ಸೊ ನಿಮ್ಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ ದೊಣ್ಣೆ, ರಾಡ್ಗಳು ಎಲ್ಲವನ್ನು ಇಟ್ಕೊಂಡು ಒಂದು ಗುಂಪು ಮತ್ತೊಂದು ಗುಂಪಿನ ಮೇಲೆ ಹಲ್ಲೆಯನ್ನ ಮಾಡ್ತಾ ಇರುವಂತದ್ದನ್ನ ನೋಡ್ತಾ ಇದ್ರ ನೀವು ಕೂಡ. ಮನುಷ್ಯತ್ವನೇ ಇಲ್ಲದೆ ಅಲ್ಲಿನ ಜನ ವರ್ತನೆ ಮಾಡ್ತಾ ಇದ್ದಾರೆ, ಗಮನಿಸಿ ನೀವು ಕೂಡ. ದೊಣ್ಣೆಗಳನ್ನ ಇಟ್ಕೊಂಡಿದ್ದಾರೆ, ನಂತರ ಅಲ್ಲಿ ಇದ್ದಂತ ಜನರನ್ನ ಅಟ್ಟಾಡ್ಸ್ಕೊಂಡು ಹೋಗಿ ಹಲ್ಲೆಯನ್ನ ಮಾಡ್ತಾ ಇರೋದು.
ದೃಶ್ಯ 4, ಜೀವ ಬಿಟ್ಟಿದ್ದ ಗಾಯಾಳು. ಅಂದ್ರೆ ಈತನ ಮೇಲೂ ಕೂಡ ಸಾಕಷ್ಟು ಹಲ್ಲೆ ಆಗಿರುತ್ತೆ, ಅದಾದ್ಮೇಲೆ ಜೀವ ಬಿಟ್ಟಿದ್ದಾನೆ, ಜೀವ ತೆತ್ತಿದ್ದಾನೆ. ಇದು ದೃಶ್ಯ ನಂಬರ್ 4. ನಂತರ ಅರವಿಂದ್ ಕೇಜ್ರಿವಾಲ್ ಅವರು ಬರ್ತಾರೆ, ಗಾಯಾಳುಗಳನ್ನ ವಿಚಾರಿಸ್ತಾರೆ, ಆಸ್ಪತ್ರೆಗೆ ಒಂದು ಭೇಟಿಯನ್ನ ಮಾಡಿ ಏನಾಯ್ತು ಏನು ಅಂತ ಅವರನ್ನ ವಿಚಾರಿಸ್ತಾರೆ. ದೃಶ್ಯ ನಂಬರ್ 4 ಅನ್ನ ನಿಮ್ಗೆ ತೋರಿಸ್ತಾ ಇದೀವಿ. ಇನ್ನ ದೃಶ್ಯ ನಂಬರ್ 5, ಗಲ್ಲಿ ಗಲ್ಲಿಗೆ ನುಗ್ಗಿ ಬೆಂಕಿಯನ್ನ ಹಚ್ಚಲಾಗಿದೆ. ನಿಮ್ಗೂ ಕೂಡ ತೋರಿಸ್ತಾ ಇದ್ವಿ ಆ ದೃಶ್ಯಾವಳಿಗಳನ್ನ. ದಿಲ್ಲಿಯಲ್ಲಿ ಯಾವ ರೀತಿಯಾಗಿ ಉದ್ರಿಕ್ತರ ಗುಂಪುಗಳು ಅಲ್ಲಿ ಗಲ್ಲಿ ಗಲ್ಲಿಗೂ ಕೂಡ ನುಗ್ಗಿ ಬೆಂಕಿಯನ್ನ ಹಚ್ಚಿದೆ, ಹೊಗೆ ಆಡ್ತಾ ಇದೆ ಅನ್ನೋದನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ. ಈಗ ಅಪ್ಡೇಟ್ ಆಗ್ತಿರುವಂತ ಮಾಹಿತಿ ಪ್ರಕಾರ ನಿಮ್ಗೆ ತೋರಿಸ್ತಾ ಇದ್ವಿ, 16 ಜನ ಸಾವನ್ನಪ್ಪಿದ್ರು ಅಂತ. ಅದು ಈಗ 18ಕ್ಕೆ ಏರಿಕೆ ಆಗಿರುವಂತದ್ದು. ಗಲಭೆ ಪ್ರಕರಣದಲ್ಲಿ 18 ಜನ ಸಾವನ್ನಪ್ಪಿದ್ದಾರೆ. ಸಿಎ ಪರ ಮತ್ತು ವಿರೋಧವಾಗಿ ನಡೀತಾ ಇರುವಂತ ಈ ಒಂದು ಪ್ರತಿಭಟನೆಗಳು ಗಲಭೆ ಸೃಷ್ಟಿ ಮಾಡಿರುವಂತದ್ದು, ಹಿಂಸಾಚಾರಕ್ಕೆ ತಿರುಗಿ ಇದುವರೆಗೂ 18 ಜನ ಸಾವನ್ನಪ್ಪಿದ್ದಾರೆ. ದೃಶ್ಯ ನಂಬರ್ 6, ಕಾಕಿ ಎದುರೇ ಫೈರಿಂಗ್ ಅನ್ನ ಮಾಡಲಾಗಿದೆ. ದೃಶ್ಯ ನಂಬರ್ 6 ಅನ್ನ ತೋರಿಸ್ತಾ ಇದ್ವಿ. ಕಾಕಿ ಎದುರೇ ಒಬ್ಬ ಗನ್ನನ್ನ ಇಟ್ಕೊಂಡು ಶೂಟ್ ಮಾಡ್ತಾ ಇರುವಂತ ದೃಶ್ಯಾವಳಿಗಳು ಕೂಡ ಸರಿಯಾಗಿರುವಂತದ್ದು. ಈ ಹಿಂದೆನೂ ಕೂಡ ಇದೇ ರೀತಿಯಾದಂತ ಒಂದು ದೃಶ್ಯಾವಳಿಗಳು ಸಿಕ್ಕಿದ್ವು. ಯಾವ ರೀತಿಯಾಗಿ ಒಂದು ಗನ್ನನ್ನ ಇಟ್ಕೊಂಡು ಒಬ್ಬ ಫೈರಿಂಗ್ ಮಾಡುವಂತ ದೃಶ್ಯ ಸಿಕ್ಕಿತ್ತು, ಅದೇ ರೀತಿಯಾಗಿ ಮತ್ತೊಮ್ಮೆ ಈಗ ಮರುಕಳಿಸಿದೆ. ದಿಲ್ಲಿಯಲ್ಲಿ ಕಾಕಿ ಎದುರೇ ಗನ್ನನ್ನ ಇಟ್ಕೊಂಡು ಫೈರ್ ಅನ್ನ ಮಾಡಿದ್ದಾನೆ. ದೃಶ್ಯ 7, ರಾಜ್ಘಾಟ್ ನಲ್ಲಿ ಸಿಎಂ ಧರಣಿಯನ್ನ ನಡೆಸ್ತಾರೆ. ಇಷ್ಟೆಲ್ಲ ಗಲಭೆ ಹಿಂಸಾಚಾರ ಆಗಿ 18 ಜನ ಈಗ ಸಾವನ್ನಪ್ಪಿದ್ದಾರೆ. ಸುಮಾರು 30ಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಂಡಿರುವಂತದ್ದು. ಇದೆಲ್ಲವನ್ನು ನೋಡಿ ಈ ಒಂದು ಪರಿಸ್ಥಿತಿ ನಿಯಂತ್ರಣಕ್ಕೆ ಬರಬೇಕು, ಶಾಂತಿ ಸುವ್ಯವಸ್ಥೆ ನೆಲೆಸಬೇಕು ಅಂತ ಹೇಳಿ ರಾಜ್ಘಾಟ್ ನಲ್ಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಹಾಗೆ ಮನೀಶ್ ಸಿಸೋಡಿಯಾ ಸೇರಿದಂತೆ ಅವರ ಸಂಪುಟದ ಸಹೋದ್ಯೋಗಿಗಳು ಧರಣಿಯನ್ನ ನಡೆಸ್ತಾರೆ. ಇನ್ನು ದೇಶದಲ್ಲಿ ನಡೀತಾ ಇರುವಂತಹ ಸಿಎಎ ಎನ್ಆರ್ಸಿ ಗಲಾಟೆ ಗದ್ದಲದ ಬಗ್ಗೆ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಕೂಡ ಮಾತನಾಡಿದ್ರು. ಸಿಎ ಭಾರತದ ಆಂತರಿಕ ವಿಚಾರ, ನಾನು ಈ ಬಗ್ಗೆ ಮಾತಾಡಲ್ಲ ಅಂತ ಹೇಳಿದ್ರು. ಅವ್ರೇನ್ ಮಾತನಾಡಿದ್ರು ನೋಡೋಣ.
We did talk about religious freedom, and I will say that the Prime Minister was incredible on what he told me. He wants people to have religious freedom, and very strongly. And he said that in India they have worked very hard to have great and open religious freedom. And if you look back and look at what's going on relative to other places especially, but they have really worked hard on religious freedom. I asked that question in front of a very large group of people today, and he talked about it. We talked about it for a long time. And I really believe that's what he wants. As far as the individual attack, I heard about it, but I didn't discuss that with him. That's up to India. Yeah.
ರಾಜಧಾನಿಯಲ್ಲಿ ಮತ್ತೊಂದು ಶೂಟೌಟ್ ನಡೆದಿದೆ. ಹಾಡಾಗಲೇ ಯುವತಿ ಮೇಲೆ ಗುಂಡಿನ ದಾಳಿ ನಡೆದಿರುವಂತದ್ದು. ಪರಿಚಯಸ್ಥನಿಂದಲೇ ಯುವತಿಗೆ ಗುಂಡೇಟು ತಗಲಿದೆ. ರಾಜಧಾನಿಯಲ್ಲಿ ನಡೆದಿರುವಂತಹ ಒಂದು ಶೂಟೌಟ್ ಪ್ರಕರಣ ಇದು. ನಿನ್ನೆ ನಡೆದಿರುವಂತಹ ಶೂಟೌಟ್ ಪ್ರಕರಣ. ಹಾಡ ಹಗಲೇ ಯುವತಿ ಮೇಲೆ ಗುಂಡಿನ ದಾಳಿಯನ್ನ ನಡೆಸಲಾಗಿದೆ. ಪರಿಚಯಸ್ಥನಿಂದಲೇ ಯುವತಿಗೆ ಈ ರೀತಿಯಾಗಿ ಗುಂಡೇಟು ಹಾಕಲಾಗಿದೆ ಅಂತ ಹೇಳಲಾಗ್ತಾ ಇದೆ. ನಿನ್ನೆ ಸಂಜೆ 6 ಗಂಟೆ ಸುಮಾರಿಗೆ ಶೂಟೌಟ್ ನಡೆದಿರುವಂತದ್ದು. ಕೆಲಸವನ್ನ ಮುಗಿಸಿ ಪಿಜಿಗೆ ಹೋಗ್ತಾ ಇದ್ಲು ಯುವತಿ. ನಿಮಾನ್ಸ್ ಆಸ್ಪತ್ರೆಯಿಂದ ಹೋಗ್ತಾ ಇದ್ಲು ಯುವತಿ. ನಿಮಾನ್ಸ್ ಆಸ್ಪತ್ರೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ಲು. ಆಸ್ಪತ್ರೆಯಿಂದ ಕೆಲಸವನ್ನ ಮುಗಿಸಿ ಹೋಗ್ತಾ ಇದ್ದಂತ ಸಂದರ್ಭದಲ್ಲಿ ನಡೆದಿರುವಂತ ಶೂಟೌಟ್ ಪ್ರಕರಣ ಇದು. 25 ವರ್ಷದ ಶುಭಾಶ್ರೀ ಪ್ರಿಯದರ್ಶಿನಿ ಮೇಲೆ ಅಟ್ಯಾಕ್ ಅನ್ನ ಮಾಡಲಾಗಿದೆ. ಒಡಿಶಾ ಮೂಲದ ಶುಭಾಶ್ರೀ ಪ್ರಿಯದರ್ಶಿನಿ ಈಕೆಯ ಹೆಸರು. ಮಂಜುನಾಥ ಲೇಔಟ್ ಬಳಿ ಈ ಒಂದು ಗುಂಡಿನ ದಾಳಿಯನ್ನ ನಡೆಸಲಾಗಿದೆ. ಏನ್ ಕಾರಣ, ಏನು ಎತ್ತ ಅನ್ನೋದ್ರ ಬಗ್ಗೆ ಈಗಷ್ಟೇ ಡೀಟೇಲ್ಸ್ ಗಳು ಲಭ್ಯವಾಗಬೇಕು. 7.65 mm ಕಂಟ್ರಿ ಮೇಡ್ ಪಿಸ್ತೂಲ್ ನಿಂದ ಈ ಒಂದು ದಾಳಿ ನಡೆದಿದೆ. ಯುವತಿ ಹೊಟ್ಟೆ ಭಾಗಕ್ಕೆ ಬಿದ್ದಿರುವಂತದ್ದು ಗುಂಡು. ಸ್ಥಳದಲ್ಲೇ ಪಿಸ್ತೂಲ್ ಬಿಟ್ಟು ಆರೋಪಿ ಪರಾರಿಯಾಗಿದ್ದಾನೆ. ಸ್ಥಳದಲ್ಲೇ ಯಾವಾಗ ಶೂಟ್ ಮಾಡ್ತಾನೆ ಅದಾದ್ಮೇಲೆ ಸ್ಥಳದಲ್ಲೇ ಆ ಒಂದು ಪಿಸ್ತೂಲನ್ನ ಬಿಸಾಕಿ ಪರಾರಿಯಾಗಿದ್ದಾನೆ. ಸ್ಥಳೀಯರಿಂದ ಆಸ್ಪತ್ರೆಗೆ ಯುವತಿಯನ್ನ ದಾಖಲು ಮಾಡಲಾಯಿತು. ಪ್ರೇಮ ವೈಫಲ್ಯದಿಂದಲೇ ಗುಂಡಿನ ದಾಳಿ ನಡೀತಾ ಅನ್ನುವ ಪ್ರಶ್ನೆ ಈಗ ಸಹಜವಾಗಿ ಕಾಡ್ತಾ ಇರುವಂತದ್ದು. ಯಾಕೆಂದ್ರೆ ವಿಚಾರಣೆಯನ್ನ ಮಾಡುವಂತ ಸಂದರ್ಭದಲ್ಲಿ ಆ ಯುವತಿಯನ್ನ ಏನ್ ಕಾರಣ ಇರ್ಬೋದು ಅಂತ ಕೇಳಿದಂತ ಸಂದರ್ಭದಲ್ಲಿ ಪ್ರೇಮ ವೈಫಲ್ಯ ಅಂತ ಹೇಳಲಾಗ್ತಾ ಇದೆ. ಬಟ್ ಅದು ಕೂಡ ಇನ್ನು ಕನ್ಫರ್ಮ್ ಆಗಿಲ್ಲ. ಪೊಲೀಸರಿಂದ ಆರೋಪಿಗಾಗಿ ಹುಡುಕಾಟವನ್ನ ಮಾಡ್ಲಾಗ್ತಾ ಇದೆ. ಆದ್ರೆ ಆ ಒಬ್ಬ ಪಾಗಲ್ ಪ್ರೇಮಿನೋ ಅಥವಾ ಈಕೆಗೆ ಗೊತ್ತಿರುವಂತ ಬೇರೆ ಇನ್ಯಾರೋ ಇದ್ದಾರೋ ಅನ್ನೋದ್ರ ಬಗ್ಗೆ ಪೊಲೀಸರು ಮಾಹಿತಿಯನ್ನ ನೀಡಬೇಕಾಗಿದೆ. ತನಿಖೆಯನ್ನ ನಡೆಸ್ತಾ ಇದ್ದಾರೆ ಪೊಲೀಸರು.
ఆఫీస్ నుంచి వస్తుంది 6 o'clockకి. ఇక అతను పై కాల్చినట్టున్నాడు. మేము మా సౌండ్ వినపడింది, లోపల ఉన్నాం. వచ్చేసరికి ఆ అమ్మాయి పడిపోయింది, అతను లేడు. ఆ అమ్మాయిని తీసుకొని వచ్చి హాస్పిటల్కి తీసుకుపోయాం. నేను అతను చూడలేదు కదా, చూస్తే చెప్తా ఇప్పుడు వచ్చింది, మనం చూడలేదు కదా, ఈ రోజు చూడలేదు. ఆ అమ్మాయిని పడిపోయి ఉంటే వచ్చాము, ఆ అమ్మాయిని తీసుకుపోయి హాస్పిటల్కి తీసుకుపోయాం.
ಶುಭಶ್ರೀ ಪ್ರಿಯದರ್ಶಿನಿ ಅಂತ ಸುಮಾರು ಒಂದು 25 ವರ್ಷದ ಹುಡುಗಿ ಅವರ PGಯಲ್ಲಿ ಉಳ್ಕೊಂಡಿರ್ತಾರೆ. PGಗೆ ಕೆಲಸದಿಂದ ಬರಬೇಕಾದ್ರೆ ಅವರ ಮನೆ ಆಚೆ ಒಬ್ಬ ವ್ಯಕ್ತಿ ಅವ್ರಿಗೆ ಒಂದು ನಾಡ ಪಿಸ್ತಲ್ನಲ್ಲಿ ಒಂದು ಬಾರಿ ಗುಂಡು ಹಾರಿಸಿ ತೀವ್ರವಾಗಿ ಗಾಯ ಮಾಡಿದ್ದಾನೆ. ಅವ್ರನ್ನ ಈಗ ಸಕ್ರಾ ಹಾಸ್ಪಿಟ್ಲಲ್ಲಿ ದಾಖಲು ಮಾಡಿದೆ. ಈ ಅಕ್ಯೂಸ್ಡ್ ಅವರಿಗೆ ಗೊತ್ತಿದೆ. ಅವನು ಅಲ್ಲೇ ಒಂದು ಪಿಸ್ಟಲ್ ಬಿಸಾಡಿ ಹೋಗಿದ್ದಾನೆ, ಏನು ಉಪಯೋಗಿಸಿದಂಥ ಪಿಸ್ಟಲನ್ನು. ನಾವು ಎರಡು ಟೀಮನ್ನು ಫಾರ್ಮ್ ಮಾಡಿದ್ದೀವಿ ಅವನನ್ನು ಹಿಡಿಯೋದಕ್ಕೆ. ಇನ್ನು ಅವ್ರನ್ನ ವಿಚಾರಣೆ ಮಾಡಿದ್ರೆ ನಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಗೊತ್ತಾಗ್ಬೋದು. ತಕ್ಷಣಕ್ಕೆ ಇಷ್ಟು ಮಾಹಿತಿ ಗೊತ್ತಾಗಿದೆ ನಮಗೆ. ಅದಿನ್ನ ಡೀಟೇಲ್ಸ್ ಗೊತ್ತಾಗಿಲ್ಲ, ಅವನ ಹೆಸರು ಮತ್ತು ವಿವರಗಳು ಈಗ ತಕ್ಷಣ ಸಿಕ್ಕಿದೆ.
ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಗಂಗಾಧರ್, ಏನಾಗಿದ್ದು ಅನ್ನೋದನ್ನ ನೋಡ್ತಾ ಇದ್ವಿ, ಬಟ್ ಏನ್ ಕಾರಣ ಅಂತ ಗೊತ್ತಾಗ್ತಾ ಇದೆ. ಆ ಹುಡುಗಿ ಹೇಗಿದ್ದಾಳೆ ಇವಾಗ?
ಎಸ್ ಪೃಥ್ವಿ, ಈಗ ಸದ್ಯ ಹುಡುಗಿ ಏನು ಗಾಯಗೊಂಡಂತಹ ಯುವತಿ ಪ್ರಾಣಾಪಾಯದಿಂದ ಪಾರಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇರುವಂತದ್ದು. ಅಂದ್ರೆ ನಿನ್ನೆ ಸಂಜೆ 6 ಗಂಟೆಯ ಸಮಯದಲ್ಲಿ ಏನು ಮಾರತಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಮಂಜುನಾಥ ಲೇಔಟ್ನಲ್ಲಿರುವಂತಹ ಲೇಡೀಸ್ ಪಿಜಿಯ ಮುಂಭಾಗವೇ ನಡೆದಿರುವಂತದ್ದು. ಸದ್ಯ ಅಲ್ಲಿ ಆ ಯುವತಿ ಕೆಲಸವನ್ನ ಮುಗಿಸ್ಕೊಂಡು ಪಿಜಿಗೆ ತೆರಳುವಂತಹ ಸಂದರ್ಭದಲ್ಲಿ, ಅಂದ್ರೆ ಪಿಜಿಯ ಮುಂದೆಯೇ ಆ ಪರಿಚಿತ ಯುವಕನೇ ಆಕೆಗೆ ಮೇಲೆ ಗುಂಡಿನ ದಾಳಿಯನ್ನ ಮಾಡಿರುವಂತ ಹೇಳಲಾಗ್ತಾ ಇರುವಂತದ್ದು. ಅದಲ್ಲದೆ ಆ ಆತ ಬಳಸಿರುವಂತಹ ಪಿಸ್ತೂಲು ಕಂಟ್ರಿ ಮೇಡ್ ಪಿಸ್ತೂಲ್ ಆಗಿರುವಂತದ್ದು. ಅಲ್ಲಿ ಆ ಒಂದು ಘಟನೆ ನಂತರ ಆ ಪಿಸ್ತೂಲನ್ನ ಅಲ್ಲೇ ಬಿಸಾಡಿ ಬೈಕ್ ನಲ್ಲಿ ಆತ ಎಸ್ಕೇಪ್ ಆಗಿರುವಂತದ್ದು. ನಂತರ ಆಕೆ ಏನು ಆ ಪಿಜಿಯ ಮುಂದ್ಗಡೆ ಆ ಒದ್ದಾಡುವಂತಹ ಸಂದರ್ಭದಲ್ಲಿ ಅಲ್ಲಿನ ಸ್ಥಳೀಯರೆಲ್ಲ ಕೂಡ ಸೇರಿ ಆಕೆಯನ್ನ, ಆ ಯುವತಿಯನ್ನ ಆಸ್ಪತ್ರೆಗೆ ದಾಖಲು ಮಾಡಿರುವಂತದ್ದು. ಇಲ್ಲಿ ಮೇಲ್ನೋಟಕ್ಕೆ ನೋಡೋದಾದ್ರೆ ಆ ಯುವತಿ ಆ ಒಡಿಶಾ ಮೂಲದವಳಾಗಿದ್ದು 25 ವರ್ಷದ ಯುವತಿ ಸುಮಾರು 2 ವರ್ಷಗಳಿಂದ ಬೆಂಗಳೂರಿನಲ್ಲಿ ತನ್ನ ಸ್ನೇಹಿತರ ಜೊತೆ ಆ ಪಿಜಿಯಲ್ಲಿ ವಾಸವಾಗಿದ್ದು ನಿಮಾನ್ಸ್ನಲ್ಲಿ ಆಕೆ ಕೆಲಸವನ್ನ ಮಾಡ್ತಾ ಇದ್ಲು ಅಂತ ಹೇಳಲಾಗ್ತಾ ಇರುವಂತದ್ದು. ಆದ್ರೆ ನಿನ್ನೆ ಈ ತರ ಘಟನೆ ನಡೆದಿರುವಂತದ್ದು ಎಲ್ಲ ಒಂದ್ ಕಡೆ ಪೊಲೀಸರಿಗೂ ಸಾಕಷ್ಟು ಅನುಮಾನ ಕೂಡ ಮೂಡಿರುವಂತದ್ದು. ಎಲ್ಲ ಒಂದ್ ಕಡೆ ಈ ಯುವತಿ ಅಂದ್ರೆ ಪ್ರಿಯಕರನೇ ಒಂದ್ ವೇಳೆ ಏನಾದ್ರೂ ಆ ಏನು ಪ್ರೇಮ ವೈಫಲ್ಯದಿಂದಾಗಿ ಏನೋ ಪ್ರಿಯಕರನೇ ಆಕೆ ಮೇಲೆ ಆ ಫೈರಿಂಗ್ ಅನ್ನ ಮಾಡಿದ್ನ, ಅಥವಾ ಪರಿಚಿತರು ಯಾರಾದ್ರೂ ಬೇರೆ ಇನ್ಯಾರೋ ಕಾರಣಗಳಿಂದ ಅಲ್ಲಿ ಸ್ನೇಹಿತರು ಯಾರಾದ್ರೂ ಆಕೆ ಮೇಲೆ ಫೈರಿಂಗ್ ಮಾಡಿದ್ರ ಅನ್ನೋದ್ರ ಬಗ್ಗೆ ಸ್ಪಷ್ಟನೆಗೆ ಪೊಲೀಸರು ಕೂಡ ಮುಂದಾಗಿರುವಂತದ್ದು. ಈಗಾಗಲೇ ಆರೋಪಿಗಳ ಪತ್ತೆಗೆ 2 ತಂಡಗಳನ್ನ ಈಗ ರಚನೆ ಮಾಡಿರುವಂತದ್ದು. ಆರೋಪಿಗಳ ಪತ್ತೆಗೆ ಹುಡುಕಾಟಕ್ಕೆ ಮುಂದಾಗಿದ್ದಾರೆ. ಆದ್ರೆ ಇನ್ನೂ ಕೂಡ ಅಂದ್ರೆ ಚೇತರಿಕೆ ಕಂಡಿರುವಂತಹ ಆ ಶುಭಾಶ್ರೀ ಆ ಯುವತಿ ಏನಿದ್ದಾಳೆ, ಗಾಯಗೊಂಡಿರುವಂತಹ ಯುವತಿ ಈಗ ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇರುವಂತದ್ದು. ಆಕೆ ಏನಾದ್ರೂ ಚೇತರಿಕೆ ಕಂಡು ಆಕೆ ಕೊಟ್ಟಂತಹ ಹೇಳಿಕೆ ಮೇಲೆ ಇದರ ಬಗ್ಗೆ ಸ್ಪಷ್ಟತೆ ಸಿಗಲಿದೆ ಪೃಥ್ವಿರಾಜ್. ಇನ್ನೊಂದ್ ಕಡೆ ಈಗ ಪೊಲೀಸರು ಕೂಡ ಅಂದ್ರೆ ಹಾಡುವಾಗಲೇ ಅಂದ್ರೆ ಆ ಪಿಸ್ತೂಲು ಇದಕ್ಕೆ ಕಂಟ್ರಿ ಮೇಡ್ ಪಿಸ್ತೂಲನ್ನ ಬಳಕೆ ಮಾಡಿರುವಂತದ್ದು, ಅಂದ್ರೆ ಆರೋಪಿ ಎಸ್ಕೇಪ್ ಆಗೋ ಸಂದರ್ಭದಲ್ಲಿ ಆ ಪಿಸ್ತೂಲನ್ನ ಅಲ್ಲೇ ಬಿಸಾಡಿ ಹೋಗಿರುವಂತದ್ದು. ಆ ಪಿಸ್ತೂಲು ಎಲ್ಲಿ ಸಿಕ್ತು ಏನೋದ್ರ ಬಗ್ಗೆ ಕೂಡ ಪೊಲೀಸರು ಅದನ್ನ ಜಪ್ತಿ ಮಾಡಿರುವಂತದ್ದು. ಅದನ್ನ ಈಗ ಭಾರತಹಳ್ಳಿ ಪೊಲೀಸರು ಕೂಡ ಆ ಪಿಸ್ತೂಲ್ ಎಲ್ಲಿ ಸಿಕ್ಕಿತ್ತು, ಬಟ್ ಇದನ್ನ ಆಕ ಎಂದ ಹೇಗೆ ತೆಗೆದುಕೊಂಡು ಬಂದು ಇಲ್ಲಿ ಆ ಯುವತಿ ಮೇಲೆ ಫೈರಿಂಗ್ ಮಾಡಿದಾನೆ, ಎಲ್ಲಾ ಆಯಾಮಗಳಲ್ಲೂ ಕೂಡ ಪೊಲೀಸರು ಒಂದು ತನಿಖೆಯನ್ನ ನಡೆಸ್ತಾ ಇರುವಂತದ್ದು. Prithviraj.
Okay, thank you Gangadhar ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. 3 ಬಿಗ್ ಬ್ರೇಕಿಂಗ್ ನ್ಯೂಸ್ ಮುಂದುವರಿಯುತ್ತೆ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ. ಬಿಗ್ ಬಾಸ್ ನ ವಿನ್ನರ್ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡರ ಮದುವೆ ನಡೀತಾ ಇದೆ. ಮೈಸೂರಿನ ಸ್ಪೆಕ್ಟ್ರಾ ಕನ್ವೆನ್ಷನ್ ಹಾಲ್ ನಲ್ಲಿ ಮದುವೆ ನಡೀತಾ ಇರುವಂತದ್ದು. ಕೆಲವೇ ಕ್ಷಣಗಳಲ್ಲಿ ತಾಳಿ ಕಟ್ಟುವಂತ ಶಾಸ್ತ್ರ ನೆರವೇರಲಿದೆ. ಈ ಮೂಲಕ ಯುವ ದಸರಾ ವೇದಿಕೆಯಲ್ಲಿ ಲವ್ ಪ್ರಪೋಸ್ ಮಾಡಿದಂತ ಜೋಡಿ ಅಧಿಕೃತವಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಡಲಿದ್ದಾರೆ. ಸ್ಪೆಕ್ಟ್ರಾ ಕನ್ವೆನ್ಷನ್ ಹಾಲ್ನಲ್ಲಿ ನಡೀತಾ ಇರುವಂತಹ ಒಂದು ಮದುವೆಯ ಸಮಾರಂಭ ಇದು.